ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. Manifestation, ಅಫರ್ಮೇಷನ್ಸ್ ಈ ಎರಡೂ ಪದಗಳು ಈಗಂತೂ ತುಂಬಾನೇ ಟ್ರೆಂಡಿಂಗ್ ಅಲ್ಲಿದೆ. ವಾಟ್ಸಪ್ ಓಪನ್ ಮಾಡಿ, ಯೂಟ್ಯೂಬ್ ಓಪನ್ ಮಾಡಿ, ಇನ್ಸ್ಟಾಗ್ರಾಮ್ ಅಲ್ಲಂತೂ ಮ್ಯಾನಿಫೆಸ್ಟೇಷನ್ ಬಗ್ಗೆ ತುಂಬಾನೇ ಕ್ಲಾಸಸ್ಗಳು ನಡೀತಾ ಇದೆ. ಅದಕ್ಕೆ ತುಂಬಾ ಜನ ಹೋಗಿ ದುಡ್ಡು ಕೊಟ್ಟು ಅಟೆಂಡ್ ಮಾಡ್ತಿರ್ತಾರೆ. ಲೈವ್ ಅಲ್ಲಿ ಕೂಡ ಆ ರೀತಿಯ ಪ್ರೋಗ್ರಾಮ್ಗಳನ್ನ ಮಾಡ್ತಿರ್ತಾರೆ. ತುಂಬಾ ಜನ ಆನ್ಲೈನ್ ಅಲ್ಲಿ ಕೂಡ ಕ್ಲಾಸಸ್ ಅನ್ನ ಮಾಡ್ತಿರ್ತಾರೆ. ಹಾಗಿದ್ರೆ ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬಾ ಅಂದ್ರೆ ನಿಜವಾದದ್ದ, ಅದು ಸತ್ಯನಾ, ಅಫರ್ಮೇಷನ್ಸ್ ನಿಜವಾಗ್ಲೂ ವರ್ಕ್ ಆಗತ್ತಾ, ಈ ರೀತಿ ಡೌಟ್ಸು ತುಂಬಾ ಜನಕ್ಕಿದೆ. ಯಾವುದೇ ಒಂದು ವಿಷಯವನ್ನ ತಗೊಂಡ್ರೆ ಅದಕ್ಕೆ ಪರವಾಗಿ ವಿರೋಧವಾಗಿ ಜನಗಳು ಇದ್ದೇ ಇರ್ತಾರೆ ಅಲ್ವಾ, ಅದ್ರ ಬಗ್ಗೆ ಮಾತಾಡುವಂತವ್ರು. ಹಾಗಿದ್ರೆ ಇದ್ರ ಬಗ್ಗೆ ನಾನು ಏನ್ ಹೇಳ್ತೀನಿ ಅದು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ಈ ವಿಡಿಯೋವನ್ನ ನೋಡಿ. ಅಫರ್ಮೇಷನ್ಸು, ಮ್ಯಾನಿಫೆಸ್ಟೇಷನ್ ನಿಜಾನ ಸುಳ್ಳ ಅಂತ ತುಂಬಾ ಜನ ನನಗೂ ಕೂಡ ಮೆಸೇಜ್ ಮಾಡ್ತಿರ್ತಾರೆ. ಇದ್ರ ಬಗ್ಗೆ ನೀವ್ ಯಾಕೆ ವಿಡಿಯೋ ಮಾಡಿಲ್ಲ, ವಿಡಿಯೋ ಮಾಡಿ ಅಂತ ಕೂಡ ಹೇಳ್ತಿರ್ತಾರೆ. ಸ್ನೇಹಿತರೆ, ಮ್ಯಾನಿಫೆಸ್ಟೇಷನ್, ಅಫರ್ಮೇಷನ್ಸ್ ಅನ್ನೋದು ನಿಜಾನ? ಖಂಡಿತವಾಗ್ಲೂ ನಿಜ. ಆದ್ರೆ ಅದು ಹೇಗೆ ವರ್ಕ್ ಆಗತ್ತೆ, ಅದನ್ನ ಯಾವ ರೀತಿ ವರ್ಕ್ ಆಗೋ ರೀತಿ ನಾವು ಮಾಡ್ಕೊಳ್ಬೇಕು ಅನ್ನೋದು ಪರ್ಟಿಕ್ಯುಲರ್ ಆಗಿ ಆ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೌದು, ಯಾವುದೇ ಒಂದು ವಿಷಯವನ್ನ ನಾವು ಎಷ್ಟು ನಂಬುತ್ತೀವಿ ಅನ್ನೋದ್ರ ಮೇಲೆ ಅದನ್ನ ನಾವು ಸಾಧಿಸ್ತೀವಾ ಇಲ್ವಾ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಈಗ ಎಕ್ಸಾಂಪಲ್ ಆಗಿ ನನ್ಗೊಂದು ಹತ್ತು ಕೋಟಿ ಬೇಕು, ಒಂದ್ ಐದು ಕೋಟಿನೇ ಬೇಕು ಅಂತ ಇಟ್ಕೊಳ್ಳಿ. ಇದನ್ನ ನಾವು ಪ್ರತಿದಿನ ಕೂತ್ಕೊಂಡು ಅಥವಾ ಜಪ ಮಾಡ್ಕೊಂಡು ಯಾವ್ದೋ ಒಂದು ಕುಬೇರ ಮುದ್ರೆಯನ್ನ ಹಾಕೊಂಡು ನಾವು ಇದನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಬಿಡ್ತೀನಿ, ಅದ್ರ ಬಗ್ಗೆ ಅಫರ್ಮೇಷನ್ಸ್ ಒಂದಷ್ಟನ್ನ ಬರ್ಕೊಂಡ್ಬಿಟ್ಟು ಅಫರ್ಮೇಷನ್ಸ್ ಅನ್ನ ಡೈಲಿ ಹೇಳ್ಕೊಳ್ತೀನಿ ಅಂದ್ರೆ ಖಂಡಿತವಾಗ್ಲೂ ನೀವು ಒಂದ್ ತಿಂಗಳು ಮಾಡಿ, ಹತ್ತು ತಿಂಗಳು ಮಾಡಿ, ಹತ್ತು ವರ್ಷನೇ ಮಾಡಿ ನಿಮ್ ಮುಂದೆ ಬಂದ್ ಬೀಳುತ್ತಾ? ಇಲ್ಲ. ನಾವು ಆ ಒಂದು ಪರ್ಟಿಕ್ಯುಲರ್ ಒಂದು ಗುರಿಯನ್ನ ಇಟ್ಕೊಂಡು ಅದಕ್ಕೆ ಏನ್ ಕೆಲ್ಸವನ್ನ ಮಾಡ್ಬೇಕು ಅದನ್ನ ಮಾಡ್ಬೇಕು. ಆ ಕೆಲ್ಸದ ಕಡೆ ನಮ್ಗೆ ಕಾನ್ಸಂಟ್ರೇಷನ್ ಬರ್ಬೇಕಲ್ವಾ, ಅದಕ್ಕೆ ಈ ಮ್ಯಾನಿಫೆಸ್ಟೇಷನ್, ಈ ಅಫರ್ಮೇಷನ್ಸ್ ನಮ್ಗೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಈಗ ನಾನು ಏನೋ ಒಂದು ಮಾಡ್ಬೇಕು, ಆದ್ರೆ ನಾವು ಡಿಸ್ಟ್ರಾಕ್ಟ್ ಆಗ್ತಾ ಇರ್ತೀವಿ, ನಮ್ಮ ಗಮನ ಬೇರೆ ಕಡೆ ಹೋಗ್ತಿರುತ್ತೆ. ಅದು ಮಾಡ್ಲಾ, ಇದು ಮಾಡ್ಲಾ, ಇದು ಮಾಡ್ಲಾ, ಅಥವಾ ಬೇರೆ ಯಾರೋ ಏನೋ ಹೇಳಿದ್ರು ಅದನ್ನ ಮಾಡ್ಲಾ ಅಂತೆಲ್ಲ ತುಂಬಾ ಒಂದು ಚಂಚಲತೆ ಇರುತ್ತೆ ನಮ್ಮ ಮನ್ಸಲ್ಲಿ. ಅದೆಲ್ಲವನ್ನ ದೂರ ಮಾಡಿ ನಮ್ಗೆ ಎಷ್ಟೊಂದ್ ದಾರಿಗಳು ಕಾಣಿಸ್ತಾ ಇರತ್ತೆ. ಆ ದಾರಿಗಳೆಲ್ಲ ಕ್ಲೋಸ್ ಆಗ್ಬೇಕು. ಪರ್ಟಿಕ್ಯುಲರ್ ಇದೊಂದೇ ದಾರಿ, ಇದ್ರಲ್ಲೇ ನಾನು ನಡಿತೀನಿ, ಇದೊಂದೇ ನನ್ನ ಗುರಿ, ಈ ಒಂದು ದಾರಿಯಲ್ಲೇ ನಾನು ಸಾಕ್ತೀನಿ ಅಂತ ನಮ್ಮ ಮನಸ್ಸನ್ನ ನಾವು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಈ ಮ್ಯಾನಿಫೆಸ್ಟೇಷನ್ ಮತ್ತೆ ಈ ಅಫರ್ಮೇಷನ್ಸ್ ಅನ್ನೋದು ಹೆಲ್ಪ್ ಮಾಡುತ್ತೆ ಹೊರ್ತು ಸುಮ್ನೆ ಕೂತ್ಕೊಂಡು ಪ್ರತಿನಿತ್ಯ ನೀವು ಹೇಳ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಆದ್ರೂ ಕೂಡ ಮ್ಯಾನಿಫೆಸ್ಟೇಷನ್, ಅಫರ್ಮೇಷನ್ಸ್ ಮೇಲೆ ನೀವು ಎಷ್ಟು ನಂಬಿಕೆ ಇಡ್ತೀರಾ ಅನ್ನೋದು ಮುಖ್ಯ. ಇಲ್ಲಿ ನಂಬಿಕೆ ಆ ಮ್ಯಾನಿಫೆಸ್ಟೇಷನ್, ಆ ಅಫರ್ಮೇಷನ್ಸ್ ವರ್ಡ್ಸ್ ಮೇಲೆ ಅಲ್ಲ, ನಿಮ್ಮ ಒಂದು ಆ ಏನು ನಿಮ್ಮಲ್ಲಿ ಏನು ಒಂದು ಆತ್ಮವಿಶ್ವಾಸ ಇರುತ್ತೆ ಅದ್ರ ಮೇಲೆ ಇರ್ಬೇಕು. ಸುಮ್ಮನೆ ಹೇಳ್ಕೊಂಡು ಆ ಕೂತ್ಕೊಂಡ್ರು ಆಗಲ್ಲ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಬರೋದಕ್ಕೆ ಆ ಅಫರ್ಮೇಷನ್ಸ್ ನ ಹೇಳ್ಕೊಳ್ಳೋದು, ಆ ಮ್ಯಾನಿಫೆಸ್ಟೇಷನ್ ನ ಮಾಡ್ಕೊಳ್ಳೋದು, ಪ್ರತಿಯೊಂದು ಕೆಲಸನೂ ಅಷ್ಟೇ ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರಬೇಕು. ಇದೆಲ್ಲ ಈಗ ಟ್ರೆಂಡಿಂಗ್ ಅಲ್ಲಿ ಇದೆ. ಆದ್ರೆ ನೀವು ಯೋಚನೆ ಮಾಡಿ, ಎಷ್ಟೊಂದ್ಸಲ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ನನಗ್ ಕೂಡ ಆಗಿದೆ. ಇದೆಲ್ಲ ಕೇಳೋದಕ್ಕಿಂತ ಮುಂಚೆಯಿಂದನೂ ನಮ್ಗೆ ಅನಿಸ್ತಿರುತ್ತೆ, ಏ ಈಗ ಅನ್ಕೊಂಡೆ ಅಲ್ವಾ ನಾನು, ಅದ್ ಹಾಗೆ ಹೋಯ್ತು, ನನ್ಗೆ ಗೊತ್ತಿತ್ತು ಇದು ಹೀಗೆ ಆಗತ್ತೆ ಅಂತ, ನೋಡು ನಾನು ಹೇಳಿಲ್ವಾ ಅದ್ ಹಾಗೆ ಆಯ್ತು, ನನಗ್ ಗೊತ್ತು ಅವ್ರು ಕೆಟ್ಟೋರು ಅಂತ, ನೋಡು ಅವ್ರು ಕೆಟ್ಟೋರೇ ಅಲ್ವಾ. ನೀವು ಆಲ್ರೆಡಿ ಡಿಸೈಡ್ ಆಗ್ಬಿಟ್ಟಿರ್ತೀರಾ ಅಲ್ವಾ? ನಿಮ್ಗೆ ಗೊತ್ತಿಲ್ಲದೆ, ನಿಮ್ಗೆ ಅರಿವಿಲ್ಲದೆ ನೀವು ಅದನ್ನ ಕಂಪ್ಲೀಟ್ ಆಗಿ ನಂಬಿಟ್ಟಿರ್ತೀರಾ. ಅವಾಗ ಅದು ಸಕ್ಸಸ್ ಆಗತ್ತೆ. ಈಗ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀರಾ, ಹೂ ಕೇಳ್ತಾರೆ, ಗೊತ್ತಿರ್ಬೋದು ನಿಮ್ಗೆ, ಅದು ಹೂ ಕೊಡುತ್ತೆ. ಈಗ ಹೋಗ್ತೀರಾ, ಏನೋ ಒಂದ್ ಕೆಲಸ ಆಗ್ಬೇಕು ಅಂತ ದೇವ್ರ ಹತ್ರ ಕೇಳ್ಕೊಳ್ತೀರಾ, ಅಲ್ಲಿ ಹೂವು ಬೀಳುತ್ತೆ ಅಂತ ಇಟ್ಕೊಳ್ಳಿ. ನಿಮ್ಗೆ ಏನಾಗ್ಬಿಡುತ್ತೆ ಅವಾಗ, ದೇವ್ರು ಹೂವ ಕೊಟ್ಟಿದ್ದಾನೆ ನನ್ಗೆ ಅಂದ್ರೆ ಈ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ, ನಾನ್ ಪ್ರಯತ್ನ ಪಡೋಣ, ನನ್ ಕೈಯಲ್ಲಾಗಿದ್ ನಾನ್ ಪ್ರಯತ್ನ ಪಡೋಣ, ದೇವ್ರು ನೋಡ್ಕೊಳ್ತಾನೆ ಅಂತ ನಂಬಿಕೆ ಇಟ್ಟು ಹೋಗ್ತೀರಾ. ಅಲ್ಲಿ ಏನಿರುತ್ತೆ, ದೇವ್ರು ಅನ್ನೋದು ನಿಮ್ಗೆ ಒಂದು ದೊಡ್ಡ ಒಂದು ಅಚಲವಾದ ನಂಬಿಕೆ ಆಗತ್ತೆ. ಅದ್ರಿಂದ ನಿಮ್ಗೆ ಕೆಲಸ ಆಗತ್ತೆ. ದೇವ್ರು ಬಂದು ನಿಮ್ಗೆ ಕೆಲಸ ಮಾಡ್ಕೊಳ್ಳೋದಿಲ್ಲ, ನಿಮ್ ಮೇಲೆ ನಿಮ್ಗೆ ನಂಬಿಕೆ ಆಗತ್ತೆ. ಇಲ್ಲ ಇದು ಹಾಗೆ ಆಗತ್ತೆ, ದೇವ್ರು ಹೂವ ಕೊಟ್ಟಿದ್ದಾನೆ ಅಲ್ವಾ, ಹಾಗೆ ಆಗತ್ತೆ, ಇದು ಬಿಡಬಾರ್ದು ಅಂತ ಮಾಡ್ತೀರಾ. ಏನೋ ಈಗ ದೇವ್ರು ಹೂವ ಕೊಟ್ಟ ಮೇಲೂ ನಿಮ್ಗೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂದಾಗ ನಿಮ್ ಮನ್ಸು ಏನ್ ಅನ್ಸುತ್ತೆ, ಇಲ್ಲ ನಾನ್ ದೇವ್ರ ಹತ್ರ ಕೇಳಿದೀನಿ, ದೇವ್ರು ನನ್ಗೆ ಹೂವ ಕೊಟ್ಟಿದ್ದಾನೆ ಅಂದ್ರೆ ಈ ಕೆಲಸ ಹಾಗೆ ಆಗತ್ತೆ, ನಾನ್ ಟ್ರೈ ಮಾಡೋಣ ಅಂತ ಮಾಡ್ತೀರಾ ಅಲ್ವಾ? ಆಗ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗತ್ತೆ. ಇಲ್ಲಿ ಏನ್ ವರ್ಕ್ ಆಗತ್ತೆ, ದೇವ್ರು ಬಂದು ನಿಮಗ್ ಕೊಡೋದಿಲ್ಲ, ದೇವ್ರು ಅನ್ನೋದು ಒಂದು ನಂಬಿಕೆ, ಆ ನಂಬಿಕೆಯಿಂದ ನಮ್ಮ ಕೆಲಸ ಆಗತ್ತೆ ಅನ್ನೋದು ನಿಜವಾಗ್ಲೂ ಅದು ಒಂದು ಮ್ಯಾನಿಫೆಸ್ಟೇಷನ್. ಹರಕೆಗಳಿರ್ಬೋದು, ಹರಕೆ ಕಟ್ಟೋದು ಏನಕ್ಕೆ, ಹರಕೆ ಕಟ್ಟಿ ಅಂತ ಹೇಳ್ತೀವಿ ಅಲ್ವಾ? ಹರಕೆ ಏನಕ್ಕೆ ಕಟ್ಕೊಳ್ತೀವಿ? ಹರಕೆ ಕಟ್ಕೊಂಡು ನಾವು ಮನ್ಸಲ್ಲಿ ಅನ್ಕೊಳ್ತೀವಿ, ಏನು ನಾನ್ ದೇವ್ರ ಹತ್ರ ಹರ್ಸ್ಕೊಂಡಿದೀನಿ, ದೇವ್ರು ಇದನ್ನು ಖಂಡಿತ ಒಳ್ಳೇದ್ ಮಾಡೇ ಮಾಡ್ತಾನೆ, ಇದು ಖಂಡಿತ ಹಾಗೆ ಆಗತ್ತೆ, ಒಂದು ನಂಬಿಕೆ ಬರುತ್ತೆ ನೋಡಿ. ಅದೇ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್. ನೀವು ದೇವ್ರಿಗೆ ಹರಕೆ ಕಟ್ಬಿಟ್ಟು ನಂಬೋದೇ ಇಲ್ಲ ಅಂತಂದ್ರೆ ಅದು ಅಲ್ಲೂ ವರ್ಕ್ ಆಗೋದೇ ಇಲ್ಲ. ಒಂದು ದೇವಸ್ಥಾನಕ್ಕೆ ಒಂದು ನೂರು ಜನ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ನೂರು ಜನ ಹೋದವರಲ್ಲಿ ಒಂದು ಐವತ್ತು ಜನಕ್ಕೆ ದೇವ್ರ ಮೇಲೆ ನಂಬಿಕೆ ಇರುತ್ತೆ, ಆ ದೇವಸ್ಥಾನಕ್ಕೆ ಹೋದ್ರೆ ಕೆಲ್ಸ ಹಾಗೆ ಆಗತ್ತೆ ಅಂತ ಹುಚ್ಚರ ತರ ನಂಬ್ತಿರ್ತಾರೆ. ಇನ್ನೊಂದಷ್ಟು ಜನ ಏ ಡೌಟು ಡೌಟು ಯಾಕೋ ಆಗೋದಿಲ್ಲ ಅಂತ ಅನ್ಕೊಂತಾರೆ. ಆದ್ರೆ ಯಾರು ನಂಬಿಕೆ ಇಟ್ಟು ಹೋಗಿರ್ತಾರೆ ಆ ಒಂದು ಐವತ್ ಪರ್ಸೆಂಟ್ ಜನಕ್ಕೆ ಕೆಲ್ಸ ಆಗ್ಬಿಡತ್ತೆ ಅಂತ ಇಟ್ಕೊಳ್ಳಿ. ಅಲ್ಲಿ ಏನ್ ವರ್ಕ್ ಆಗಿರುತ್ತೆ, ಅವರಲ್ಲಿರೋ ಒಂದು ಅಚಲವಾದ ನಂಬಿಕೆ, ಅವರಲ್ಲಿ ಯಾವುದೇ ರೀತಿಯ ಚಂಚಲತೆ ಇರೋದಿಲ್ಲ, ಅವರಲ್ಲಿ ಇದಾಗೆ ಆಗತ್ತೆ, ನಾನು ಇಲ್ಲಿಗೆ ಬಂದಿದ್ದೀನಿ ಅನ್ನೋ ಒಂದು ನಂಬಿಕೆ ಬರುತ್ತೆ. ಮನುಷ್ಯನಿಗೆ ದೇವ್ರು, ಹರಕೆ, ಈ ಹೋಮ ಹವನ ಎಲ್ಲವನ್ನ ನಮ್ಮ ಹಿರಿಯರು ಮಾಡಿರೋದು ಏನಕ್ಕೆ ಅಂದ್ರೆ ಅವನಲ್ಲಿ ಅವನಿಗೆ ಆತ್ಮವಿಶ್ವಾಸ ಬರ್ಬೇಕು, ಅವನಲ್ಲಿ ಅವನಿಗೆ ನಂಬಿಕೆ ಬರ್ಬೇಕು, ನಂಬಿಕೆಯಿಂದ ಅವ್ನ್ ಕೆಲಸ ಮಾಡ್ಬೇಕು. ಸುಮ್ನೆ ನಾನ್ ಬಂದ್ಬಿಟ್ಟು ಏ ನಿನ್ನನ್ನ ನೀನ್ ನಂಬೋ ಕೆಲಸ ಮಾಡೋದ್ರೆ ಎಷ್ಟೊಂದ್ ಜನ ನಂಬೋದೇ ಇಲ್ಲ, ಏ ಅದೆಂಗಾಗ್ಬಿಡತ್ತೆ ಆಗಲ್ಲ ಅಂತ ಹೇಳ್ತಾರೆ. ಅದೇ ಆ ದೇವಸ್ಥಾನಕ್ಕೆ ಹೋಗು, ಅಲ್ಲೊಂದು ಹರಕೆ ಕಟ್ಟು, ಇದೊಂದು ಪೂಜೆ ಮಾಡಿಸು, ಅಥವಾ ಈ ರೀತಿ ಇಪ್ಪತ್ತೊಂದ್ ದಿನ ಒಂದು ವ್ರತ ಮಾಡು, ನಲ್ವತ್ತೆಂಟು ದಿನ ಈ ವ್ರತ ಮಾಡು, ಈ ಮಂತ್ರಗಳನ್ನ ಈ ಶ್ಲೋಕಗಳನ್ನ ಪಠನೆ ಮಾಡು ಅಂದ್ರೆ ಮಾಡ್ತಾರೆ. ಅದೇ ನಾವು ಪ್ರಾಕ್ಟಿಕಲ್ ಆಗಿ ಹೇಳಕ್ ಹೋಗಿ ಯಾರಿಗಾದ್ರೂ ಯಾರು ನಂಬೋದಿಲ್ಲ. ಆದ್ರೆ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡೋ ವ್ಯಕ್ತಿಗೆ ಮಾತ್ರ ಯಾವುದು ಹೇಗೆ ವರ್ಕ್ ಆಗ್ತಿದೆ ಅನ್ನೋದು ಅರ್ಥ ಆಗತ್ತೆ. ನಾವ್ ಇದನ್ನೆಲ್ಲ ಕೂತ್ಕೊಂಡು ಡೀಪ್ ಆಗಿ ಯೋಚನೆ ಮಾಡಿದ್ರೆ ಮಾತ್ರ ಗೊತ್ತಾಗತ್ತೆ. ತುಂಬಾ ಜನಕ್ಕೆ ಇದ್ರ ಬಗ್ಗೆ ಅರಿವಿರುತ್ತೆ, ಕೆಲವ್ರಿಗೆ ಅರಿವಿರೋದಿಲ್ಲ. ನಾವು ಅಂದ್ರೆ ಎರಡೂ ಕ್ಯಾಟಗರಿನೂ ಒಳ್ಳೇದೆ, ಅವ್ರವ್ರ ದಾರಿ ಅವ್ರಿಗೆ ಒಳ್ಳೇದೇ ಇರುತ್ತೆ. ಕೆಲವ್ರು ದೇವ್ರನ್ನ ತುಂಬಾ ನಂಬ್ಕೊಂಡು ಹೋಗ್ತಿರ್ತಾರೆ, ಕೆಲವ್ರು ತಮ್ಮನ್ನ ತಾವು ನಂಬ್ಕೊಂಡು ಹೋಗ್ತಿರ್ತಾರೆ. ಯಾವುದೇ ಆಗ್ಲಿ ಒಳ್ಳೆ ರೀತಿಯಲ್ಲಿ ಇದ್ದಾಗ ಖಂಡಿತವಾಗ್ಲೂ ಆ ಕೆಲಸಗಳು ಹಾಗೆ ಆಗತ್ತೆ. ನಮ್ಮಲ್ಲಿ ನಮಗೆ ನಂಬಿಕೆ ಇರಬೇಕು. Manifestation, ಅಫರ್ಮೇಷನ್ಸ್ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಮಾಡಿ, ಎಲ್ರು ಮಾಡಿ. ನನ್ನನ್ನು ಕೇಳ್ತಿರ್ತಾರೆ ತುಂಬಾ ಜನ, ಮೇಡಮ್ ಮಾಡ್ಬೋದಾ ಮಾಡ್ಬೋದಾ ಆಗುತ್ತಾ, ತುಂಬಾ ಟೈಮ್ ವೇಸ್ಟ್ ಆಗ್ಬಿಡತ್ತಲ್ವಾ ಅಂತಾನೂ ಕೂಡ ನನಗೆ ಒಂದೊಂದು ವಾಟ್ಸಪ್ಪಲ್ಲಿ ಮೆಸೇಜ್ ಬರುತ್ತೆ. ಸೊ ಇದ್ರ ಬಗ್ಗೆ ನೀವು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಖಂಡಿತವಾಗ್ಲೂ ಮ್ಯಾನಿಫೆಸ್ಟೇಷನ್ ಇರ್ಬೋದು, ಅಫರ್ಮೇಷನ್ಸ್ ಇರ್ಬೋದು, ಯಾವ್ದಾ ಯಾವ್ದಾದ್ರು ಒಂದು ವ್ರತ ಆಚರಣೆಗಳು, ಪೂಜೆಗಳು, ಹವನಗಳು ನಿಮ್ಮ ಕೈಯಲ್ಲಿ ಆಗೋದಿದ್ರೆ ಎಲ್ಲವನ್ನು ಮಾಡಿ. ಆದ್ರೆ ಯಾವುದಕ್ಕೂ ದುಡ್ಡನ್ನ ಕೊಟ್ಟು ಹೋಗಿ ಕಲಿತೀನಿ, ತುಂಬಾ ದುಡ್ಡನ್ನ ಖರ್ಚು ಮಾಡಿ ಕಲಿತೀನಿ, ನನ್ನ ಹತ್ರ ದುಡ್ಡಿಲ್ಲ ಸಾಲ ಮಾಡಿ ಹೋಗಿ ಪೂಜೆ ಮಾಡಿಸ್ತೀನಿ, ನನ್ನ ಹತ್ರ ದುಡ್ಡಿಲ್ಲ ಸಾಲ ಮಾಡಿ ಮ್ಯಾನಿಫೆಸ್ಟೇಷನ್ ಕ್ಲಾಸಿಗೆ ಹೋಗ್ತೀನಿ ಅಂದ್ರೆ ಖಂಡಿತವಾಗ್ಲೂ ಹೋಗ್ಬೇಡಿ. ದೇವರು ನಮಗೆ ಎಲ್ಲವನ್ನ ಕೊಟ್ಟಿದ್ದಾನೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅಂದ್ರೆ ನಮ್ಮ ದೇಹವೇ ಒಂದು ದೇಗುಲ ಅಂತ ಹೇಳ್ತೀವಿ. ನಮ್ಮ ದೇಹನೇ ನಮ್ಗೆ ಒಂದು ಡಾಕ್ಟರ್ ಇದ್ದಂಗೆ ಕೂಡ. ನಮ್ಮನ್ನ ನಾವೇ ಅನಲೈಸ್ ಮಾಡ್ಕೋಬಹುದು. ನಾವೇನು ಅಂತ ನಮಗ್ ಮಾತ್ರ ಗೊತ್ತಿರತ್ತೆ, ಬಿಟ್ರೆ ನಮ್ ಬಿಟ್ರೆ ಆ ದೇವ್ರಿಗೂ ಗೊತ್ತಿರಲ್ಲ ಅನ್ಸುತ್ತೆ. ನಾವೇನು ಅಂತ ನಮಗ್ ಮಾತ್ರ ಗೊತ್ತಿರತ್ತೆ ಅಲ್ವಾ? ತುಂಬಾ ಸಲ ನಾವೇನು ಅನ್ನೋದನ್ನ ಮುಚ್ಚಿಟ್ಕೊಂಡು ನಾವು ಬದುಕ್ತಾ ಇರ್ತೀವಿ ಅಲ್ವಾ? ಎಲ್ಲವನ್ನು ನಾವ್ ಎಲ್ರಿಗೂ ತೋರ್ಸ್ಕೊಳ್ಳೋದಿಲ್ಲ ಅಲ್ವಾ? ನಮ್ಮ ತನವನ್ನ ನಾವು ನಮ್ಮೊಳಗಡೆನೆ ಇಟ್ಕೊಂಡಿರ್ತೀವಿ. ಹಾಗಾಗಿ ನಮ್ಮ ತಪ್ಪುಗಳು, ನಮ್ಮ ಒಳ್ಳೆತನ ಎಲ್ಲವೂ ನಮಗ್ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ನಿಮ್ಮನ್ನ ನೀವು ನಂಬಿ, ನಿಮ್ಮನ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ನಿಮ್ಗೆ ಅಚಲವಾದ ನಂಬಿಕೆ ಇರ್ಲಿ, ನಿಮ್ಗೆ ಏನ್ ಬೇಕು ಅನ್ನೋ ಗುರಿಯನ್ನ ಇಟ್ಕೊಳ್ಳಿ, ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ, ಅದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಿ. ಆಗ ಖಂಡಿತವಾಗ್ಲೂ ಆ ಕೆಲಸ ಆಗತ್ತೆ. ತುಂಬಾ ಜನ ನಾವು ನೋಡ್ತೀವಿ, ಈ ಕೆಲಸ ಮಾಡ್ತಾರೆ, ಆ ಕೆಲಸ ಮಾಡ್ತಾರೆ, ಅದನ್ನ ಮಾಡ್ತಾರೆ, ಇದು ಯಾವ್ದ್ರಲ್ಲೂ ಸಕ್ಸಸ್ ಸಿಗೋದಿಲ್ಲ. ಯಾಕೆಂದ್ರೆ ಎಲ್ಲೂ ನಿಲ್ಲೋದಿಲ್ಲ ಅವರು, ಅವ್ರಿಗೆ ಅವ್ರ ಮೇಲೆ ನಂಬಿಕೆನೇ ಇರೋದಿಲ್ಲ. ಅವರು ಯಾವುದೋ ಒಂದು ಕೆಲಸ ಮಾಡಿ ಇದರಿಂದ ನಾನು ಸಕ್ಸಸ್ ಪಡ್ಕೊಳ್ತೀನಿ ಅಂತ ಯೋಚನೆನೂ ಮಾಡೋದಿಲ್ಲ. ಇದಾಗುತ್ತಾ ಆಗಲ್ವಾ, ಆಗುತ್ತಾ ಆಗಲ್ವಾ, ಹೀಗೆ ಇರ್ತಾರೆ. ಆ ರೀತಿ ಅನ್ಕೊಂಡ್ರೆ ಆಗೋದೇ ಇಲ್ಲ. ಇನ್ನು ತುಂಬಾ ಜನ ನೋಡಿ ಯಾವಾಗ್ಲೂ ಕಷ್ಟದಲ್ಲೇ ಇರ್ತಾರೆ. ನನ್ಗೆ ಯಾವಾಗ್ಲೂ ಕಷ್ಟ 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 ಅಂತ ಹೇಳ್ತಾನೆ ಇರ್ತಾರೆ. ಯಾಕೆಂದ್ರೆ ಅವ್ರು ಆಲ್ರೆಡಿ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅವ್ರ ಕಷ್ಟ ಅಂತ. ಮತ್ತೆ ನಾನ್ ತುಂಬಾ ಒಳ್ಳೆಯವಳು, ನನ್ಗೆ ಕೆಟ್ಟದ್ದಾಗತ್ತೆ, ಈ ರೀತಿ ಎಲ್ಲ ಅಂದ್ರೆ ನಾವೇ ಎಲ್ಲವನ್ನ ಆ ನೆಗೆಟಿವ್ ಅನ್ನ ನಮ್ಗೆ ನಾವೇ ತಂದ್ಕೊಳ್ತಾ ಇರ್ತೀವಿ, ಬರೀ ನೆಗೆಟಿವ್ ಅನ್ನೇ ಅಟ್ರಾಕ್ಟ್ ಮಾಡ್ತಾ ಇರ್ತೀವಿ ಅಲ್ವಾ? ಸೊ ನೀವು ಸ್ವಲ್ಪ ದಿನ ಎಲ್ಲ ಒಳ್ಳೇದನ್ನೇ ಯೋಚನೆ ಮಾಡಿ. ಅಫರ್ಮೇಷನ್ಸ್ ಅಂದ್ರೆ ಏನು, ಅದ್ರಲ್ಲೆಲ್ಲ ಪಾಸಿಟಿವ್ ಇರುತ್ತೆ ಅಲ್ವಾ? ಪಾಸಿಟಿವ್ ಅಂದ್ರೆ ಅಫರ್ಮೇಷನ್ಸ್ ಕೆಟ್ಟದ್ದು ಇರುತ್ತೆ, ಒಳ್ಳೇದಿರುತ್ತೆ. ಬಟ್ ನಾವು ಅಫರ್ಮೇಷನ್ಸ್ ಮಾ ಹೇಳ್ಕೋಬೇಕು ಅಂತ ಕೂತಾಗ ಏನ್ ಹೇಳ್ಕೊಳ್ತೀವಿ, ಪಾಸಿಟಿವ್ ಇರೋ ಅಫರ್ಮೇಷನ್ಸ್ನ ಹೇಳ್ಕೊಳ್ತೀವಿ ಅಲ್ವಾ? ಅದರಿಂದ ಏನ್ ಲಾಸ್ ಇಲ್ಲ. ಒಳ್ಳೆ ಅಫರ್ಮೇಷನ್ಸ್ನ ಹೇಳ್ಕೊಳ್ಳಿ. ಏನೋ ಒಂದ್ ನೆಗೆಟಿವ್ ಥಾಟ್ ಬಂತ ಟಕ್ ಅಂತ ಅದನ್ನ ಪಾಸಿಟಿವ್ ಆಗಿ ಕನ್ ಕನ್ವರ್ಟ್ ಮಾಡ್ಕೊಳ್ಳಿ. ಅಯ್ಯೋ ನನ್ಗೇನೋ ಕೆಟ್ಟದ್ದಾಗತ್ತೆ, ಏ ಯಾಕೆ ನನ್ಗೆ ಒಳ್ಳೇದಾಗತ್ತೆ, ನಾನು ಚೆನ್ನಾಗಿರ್ತೀನಿ ಅಂತ ಒಂದ್ ಹತ್ತು ಸಲ ಹೇಳ್ಕೊಳ್ಳಿ. ಯಾವಾಗ್ಲೂ ಉಲ್ಲಾಸ ಉತ್ಸಾಹದಿಂದ ಖುಷಿ ಖುಷಿಯಾಗಿ ಇರಿ. ಒಳ್ಳೆ ಬಟ್ಟೆಗಳನ್ನ ಹಾಕೊಳ್ಳಿ, ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈಗ ಎಷ್ಟೊಂದ್ ಸಲ ನೋಡಿ, ನಾವೇನೋ ಹೇಗೇಗೋ ಇರ್ತೀವಿ ಮನೇಲಿ ಇರ್ಬೇಕಾದ್ರೆ, ಆಗ ಇಮಿಡಿಯೇಟ್ ಬಂದು ಕನ್ನಡಿಲಿ ಏನೋ ಮುಖ ನೋಡ್ಕೊಳ್ಳಿ, ಎಷ್ಟು ಒಂಥರ ಡಿಪ್ರೆಸ್ ಆಗ್ಬಿಡ್ತೀವಿ ನಾವು. ಅಯ್ಯೋ ಏನ್ ಹೀಗೆ ಕಾಣಿಸ್ತಿದ್ದೀನಿ, ಏನ್ ಹೀಗಿದ್ದೀನಿ ನಾನು ಅಂತ ಮೂಡೆಲ್ಲ ಡೌನ್ ಆಗ್ಬಿಡುತ್ತೆ ನಮ್ಗೆ ಏನೋ ಒಂಥರ. ಅದೇ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ ನಾನು ಅಂತ ಫೀಲ್ ಮಾಡ್ಕೊಳ್ಳಿ, ಏನೋ ಒಂದು ಎನರ್ಜಿ ಬಂದಂಗೆ ಆಗತ್ತೆ. ಸೊ ನಮ್ಮಲ್ಲಿರೋ ನಮ್ಮ ಕಾನ್ಫಿಡೆನ್ಸ್ ಲೆವೆಲನ್ನ ಬೂಸ್ಟ್ ಮಾಡೋದಕ್ಕೆ, ಹೆಚ್ಚಿಸೋದಕ್ಕೆ ಏನೆಲ್ಲ ನಾವು ಮಾಡಬಹುದು, ನಮ್ಮನ್ನ ನಾವು ಕೇರ್ ಮಾಡೋದು, ನಮ್ಮ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಒಳ್ಳೆ ಬಟ್ಟೆ ಹಾಕೊಳ್ಳೋದು, ಒಳ್ಳೆ ಡ್ರೆಸ್ ಮಾಡ್ಕೊಳ್ಳೋದು, ಚೆನ್ನಾಗಿ ಮಾತಾಡೋದು, ಎಲ್ರ ಜೊತೆ ನಗ್ನಗ್ತಾ ಇರೋದು, ಇದೆಲ್ಲವೂ ಕೂಡ ನಮ್ಮ ಒಂದು ಲೈಫಿಗೆ ಒಂದು ಒಳ್ಳೆ ಒಂದು ಅಫರ್ಮೇಷನ್ಸ್ ತರ ವರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮಲ್ಲಿ ಒಂದು ಪಾಸಿಟಿವಿಟಿಯನ್ನ ಜಾಸ್ತಿ ಮಾಡುತ್ತೆ ಸ್ನೇಹಿತರೆ. ಸೊ ಅಫರ್ಮೇಷನ್ಸ್, ಮ್ಯಾನಿಫೆಸ್ಟೇಷನ್ ನ ಎಲ್ಲರೂ ಫಾಲೋ ಮಾಡ್ಬೋದು. ನಾನ್ ಹೇಳೋದಂದ್ರೆ ಅದಕ್ಕೋಸ್ಕರ ದುಡ್ಡು ಖರ್ಚು ಮಾಡಿ ಎಲ್ಲೂ ಕ್ಲಾಸ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಒಳ್ಳೊಳ್ಳೆ ಬುಕ್ಸ್ನ ಓದಿ, ಒಳ್ಳೊಳ್ಳೆ ಗ್ರಂಥಗಳಿದೆ ನಮ್ದು, ಅದನ್ನ ಓದಿ, ಒಳ್ಳೊಳ್ಳೆ ಏನು ಪಾಡ್ಕಾಸ್ಟ್ಗಳು ಬರುತ್ತೆ, ತುಂಬಾ ಒಳ್ಳೊಳ್ಳೆ ಅವ್ರು ಮಾತಾಡಿರುವಂಥದ್ದು, ಅದನ್ನ ಕೇಳ್ಕೊಳ್ಳಿ. ಒಳ್ಳೊಳ್ಳೆ ಮ್ಯೂಸಿಕ್ ಬರುತ್ತೆ, ಅದನ್ನ ಕೇಳಿಸ್ಕೊಳ್ಳಿ. ನಿಮ್ಗೆ ಏನು ಒಳ್ಳೇದ್ ಬೇಕೋ ಅದನ್ನ ಮಾತ್ರ ನಿಮ್ಮ ಮನ್ಸಲ್ಲಿ ಇಟ್ಕೊಂಡು ಯಾವುದೋ ಒಂದು ಗುರಿ ಕಡೆ ನಿಮ್ಮ ಗಮನವನ್ನ ಹಿಡಿ ಅಂತ ಹೇಳ್ತೀನಿ. ಸುಮ್ನೆ ಅಫರ್ಮೇಷನ್ಸ್ ಅಂತ ಹೇಳ್ಬಿಟ್ಟು ನಂಗೆ ಕೋಟಿ ಬರುತ್ತೆ ಅಂತ ದಿನವಿಡೀ ಮುದ್ರೆ ಹಾಕೊಂಡು ಏನೋ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಯಾವ್ದು ಬರೋದಿಲ್ಲ. ಅಥವಾ ನಿಮ್ಮಲ್ಲೇನೋ ಆಕ್ಟಿವೇಟ್ ಮಾಡ್ತೀನಿ, ಅದನ್ನ ಆಕ್ಟಿವೇಟ್, ಆ ಚಕ್ರ ಆಕ್ಟಿವೇಟ್ ಮಾಡ್ತೀವಿ, ಈ ಚಕ್ರ ಆಕ್ಟಿವೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡ್ಕೊಳ್ತೀರಾ. ತುಂಬಾ ಜನ ನೋಡ್ತೀವಿ ಚಕ್ರ ಆಕ್ಟಿವೇಶನ್ ಅಂತ ದುಡ್ಡು ಕೊಟ್ಟು ಹೋಗ್ತಾರೆ. ನಾನೇ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಮ ಚಕ್ರಗಳನ್ನ ಹೇಗೆ ಮನೇಲಿ ನೀವೇ ಆಕ್ಟಿವೇಟ್ ಮಾಡ್ಕೊಳ್ಳೋದು ಅಂತ, ನಮ್ಮ ಒಂದು ದೇಹವನ್ನ ಹೇಗೆ ನಾವು, ನಮ್ಮ ಒಂದು ಮನಸ್ಸನ್ನ ಹೇಗೆ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು, ನಮ್ಮ ದೇಹವನ್ನ ಹೇಗೆ ನಾವು ಹಿಡಿತದಲ್ಲಿ ಇಟ್ಕೊಳ್ಳೋದು ಅನ್ನೋದು ನಮಗ್ ಮಾತ್ರ ಅರಿವಾಗತ್ತೆ, ನಮಗ್ ಮಾತ್ರ ಗೊತ್ತಾಗತ್ತೆ. ಅದನ್ನ ನಾವೇ ಮಾಡ್ಬೇಕು, ಅದು ನಮಗ್ ಗೊತ್ತಿರತ್ತೆ, ನಾವು ಮಾಡ್ತಾ ಇರೋದಿಲ್ಲ. ಸ್ನೇಹಿತರೆ, ಅಫರ್ಮೇಷನ್ಸ್ ಎಲ್ರೂ ಫಾಲೋ ಮಾಡಿ, ಮ್ಯಾನಿಫೆಸ್ಟೇಷನ್ ಎಲ್ರಿಗೂ ವರ್ಕ್ ಆಗತ್ತೆ. ಆದ್ರೆ ಅದನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಮಾಡ್ಬೇಕು. ಅದಕ್ಕೆ ನಿಮ್ಮಲ್ಲಿ ಒಂದು ನಂಬಿಕೆ ಇರಬೇಕು, ಆಗ ಮಾತ್ರ ನಿಮ್ಗೆ ವರ್ಕ್ ಆಗತ್ತೆ. ಟ್ರೈ ಮಾಡಿ, ಎಲ್ಲೂ ದುಡ್ಡು ಕೊಟ್ಟು ಕ್ಲಾಸಸ್ಗಳಿಗೆ ಹೋಗಬೇಡಿ, ಅಷ್ಟೇ ನಾನು ಹೇಳೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.